Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಳ್ಳಿ. ಏಕೆಂದರೆ ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದ್ರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟಲ್ಲಿ ಬರುತ್ತೆ ಅಂತ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಳಗ್ಗೆಯಿಂದ ಮನೆಯಲ್ಲಿ ಎಷ್ಟು ಜಗಳ ನಡೀತಾ ಇದೆ, ತೀರ್ಮಾನ ಎಷ್ಟೆಲ್ಲ ಆಗಿದೆ, ಇಷ್ಟೆಲ್ಲ ಆದರೂ ಕೂಡ ಈ ಒಂದು ಜಗಳ ನಿಲ್ಸೋಕ್ಕಾಗಿಲ್ಲ, ತೀರ್ಮಾನ ಕೂಡ ಕರೆಕ್ಟಾಗಿ ಆಗಿಲ್ಲ ಅಂತಲೇ ಹೇಳ್ಬೋದು. ಪ್ರೆಸೆಂಟ್ ಈಗ biggboss ಮನೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ಅಂದರೆ, ಅಶ್ವಿನಿ ಏನಿದ್ದಾರೆ, ಅಶ್ವಿನಿ ಅವರು ಅಶ್ವಿನಿ ಗೌಡರವ್ರಿಗೆ ಪರ್ಚಿದ್ದಾರೆ ಅಂತ ಅವರು ಆಪಾದನೆ ಮಾಡ್ತಾಯಿದ್ದಾರೆ. ಹೌದು ಗೈಸ್, ಅವರು ಬರ್ತಾ ಇರಬೇಕಿದ್ರೆ ಅವ್ರ ಕೈಲಿ ಏನೋ ಒಂದು ವಸ್ತು ಇರುತ್ತೆ ಅಥವಾ ಏನೋ ಒಂದು ಇರುತ್ತೆ, ಅದನ್ನ ಕಿತ್ಕೋಬೇಕಿದ್ರೆ ಸ್ವಲ್ಪ ಪರ್ಚಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಒಂದು ಪರ್ಚಿರೋದ್ರಿಂದ ಪರ್ಸ್ನಲ್ಲಾಗಿ ಅಟ್ಯಾಕ್ ಮಾಡಿದ್ದೀರಾ ಅಂತ ಅಶ್ವಿನಿ ಗೌಡರವರು ಅಶ್ವಿನಿ ಮೇಲೆ ತುಂಬಾ ಜೋರಾಗಿ ಕೂಗಾಡ್ತಾ ಇದ್ದಾರೆ. ಈ ಒಂದು ಜಗಳನ ಅಧಿಪತಿಯಾಗಿರುವಂಥ ಕಾಕ್ರೋಚ್ ಅವರು ಬಿಡ್ಸೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆಗೋದಿಲ್ಲ. ಅಶ್ವಿನಿ ಗೌಡ ಏನಿದ್ದಾರೆ ಅವರು, ನಾವಿಲ್ಲಿ ಸುಮ್ಮನೆ ಬಂದಿಲ್ಲ biggboss, ಇವರು ಪರ್ಸ್ನಲಾಗಿ ಅಟ್ಯಾಕ್ ಮಾಡ್ತಾಯಿದ್ದಾರೆ, ಇದಕ್ಕೆ ನೀವೇ ಸ್ಟ್ಯಾಂಡ್ ತೊಗೋಬೇಕು, ನೀವೇ ಬಂದು ಸ್ಟ್ಯಾಂಡ್ ತೊಗೊಳ್ಳೋವರೆಗೂ ಇಂಟರ್ಫೇರ್ ಆಗೋವರೆಗೂ ನಾನು ಈ ಒಂದು ಟಾಸ್ಕ್ನ ಮುಂದುವರ್ಸಲ್ಲ, ನಾನು ಹೀಗೆ ಇರ್ತೀನಿ ಅಂತ ಅವ್ರ ವಿರುದ್ಧ ಜೋರಾಗಿ ಕೂಗಾಡ್ತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಜಾನ್ವಿರವರು ಅಶ್ವಿನಿ ಗೌಡರವ್ರಿಗೆ ವಾಯ್ಸ್ನ ಒಗ್ಗೂಡಿಸ್ತಾರೆ. ಅದೇ ಟೈಮ್ನಲ್ಲಿ ಅಲ್ಲೇ ಇದ್ದಂತಹ ರಿಷಿಕ ಏನಿದ್ದಾರೆ ಅವರು ಕೂಡ ಈ ಒಂದು ಜಾನ್ವಿ ವಿರುದ್ಧ ಜಗಳ ಆಡ್ತಾ ಇದ್ದಾರೆ. ಈ ರೀತಿಯಾಗಿ biggboss ಮನೆಯಲ್ಲಿ ಜೋರಾದ ಜಗಳ ಆಡ್ತಾ ಇರಬೇಕಿದ್ರೆ ಅಲ್ಲೇ ಇರುವಂತಹ ಗಿಲ್ಲಿ ಜೊತೆ ಇರುವಂಥ ಕಾವ್ಯ ವಿರುದ್ಧ ಅಶ್ವಿನಿ ಗೌಡರವರು ಜಗಳ ಶುರು ಮಾಡ್ತಾರೆ. ಕಾವ್ಯರವರು ದಮ್ ಇದ್ದರೆ ಮುಂದೆಯಿಂದನೇ ಹೇಳಬೇಕು, ಧೈರ್ಯ ಇದ್ದರೆ ಹಿಂದೆ ಮುಂದೆ ಹೇಳೋದಲ್ಲ ಅಂತ ಹೇಳಿದಾಗ, ನನಗೆ ಧೈರ್ಯ ಇರೋದಕ್ಕೆ ನಾನು ನ್ಯಾ ಆ ಒಂದು ವಾರದಿಂದನೂ ಕೂಡ ಮುಂದೆ ನಿಂತು ಎಲ್ಲರ ವಿರುದ್ಧ ಹೋರಾಡ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ಜಗಳನ ಸ್ಟಾಪ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಒಂದು ಕಡೆ ಅಶ್ವಿನಿ ಗೌಡರವರು ಅಳ್ತಾ ಇದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಇದು ಅಪ್ಡೇಟ್, ಈ ಒಂದು ಲೈವ್ ಅಪ್ಡೇಟನ್ನು ನಾನು ನಿಮಗೆ ಅತಿ ವೇಗವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಅದಕ್ಕೋಸ್ಕರ ನೀವು ಸೊ ನಮ್ಮ ಚಾನಲ್ಗೆ ಬರೀ ಸಬ್ಸ್ಕ್ರೈಬ್ ಮಾಡಿ, ನಾನು ಬೇರೆ ಏನೂ ಕೇಳ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡಿ, ಈ ಒಂದು ಹೆಲ್ಪ್ ಮಾಡಿಕೊಡಿ ಅಂತ ನಾನು ಮ ನಿಮ್ಮ ಬಳಿ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friend.